BMTC electric ಬಸ್ಗಳ ಸಾಲು ಸಾಲು ಅವಘಡಗಳ ಬಳಿಕ ಅಪಘಾತ ಕಾರಣವನ್ನ ಬೆನ್ನತ್ತಿ ಹೊರಟ ಅಧಿಕಾರಿಗಳಿಗೆ ಶಾಕ್ ಒಂದು ಕಾದಿತ್ತು. ಚಾಲಕರ ನಿರ್ಲಕ್ಷ್ಯದ ಚಾಲನೆ ಜೊತೆಗೆ ಮತ್ತೊಂದು ಕಾರಣ ಅಧಿಕಾರಿಗಳನ್ನ ಬೆಚ್ಚಿ ಬೀಳಿಸಿದೆ. ಹಾಗಾದ್ರೆ ಯಾವುದು ಆ ಶಾಕಿಂಗ್ ರೀಸನ್ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಸಿಲಿಕಾನ್ ಸಿಟಿ ಪಾಲಿಗೆ ಬಿಎಂಟಿಸಿ ಎಲೆಕ್ಟ್ರಿಕ್ ಬಸ್ಗಳೇ the villain. ಜನರ ಪ್ರಾಣ ತೆಗೆಯುತ್ತಿದೆ ಬಿಎಂಟಿಸಿ ಎಲೆಕ್ಟ್ರಿಕ್ ಬಸ್ಗಳು. ಬಿಎಂಟಿಸಿ ಎಲೆಕ್ಟ್ರಿಕ್ ಬಸ್ಗಳ ಸರಣಿ ಆಕ್ಸಿಡೆಂಟ್ ಆಗ್ತಿರೋದೇಕೆ? ಕಾರಣಗಳ ಹುಡುಕಾಟಕ್ಕೆ ಫೀಲ್ಡ್ಗಿಳಿದ ಆಫೀಸರ್. ತಲಾಶ್‌ಗಿಳಿದ ಅಧಿಕಾರಿಗಳ ಮೂಗಿಗೆ ಬಡಿದ ಮದ್ಯದ ಘಾಟು. ದಿನನಿತ್ಯ ಒಂದಲ್ಲ ಒಂದು ಅಪಘಾತ ಮಾಡಿ ಸಾರ್ವಜನಿಕರ ಕೆಂಗಣಿಗೆ ಗುರಿಯಾಗಿರುವ ಬಿಎಂಟಿಸಿ ಬಸ್ ಹಾಗೂ ಚಾಲಕರನ್ನ ಸರಿದಾರಿಗೆ ತರಲು ನಿಗಮದ ಅಧಿಕಾರಿಗಳು ಮುಂದಾಗಿದ್ದಾರೆ. ಸಾಲು ಸಾಲು ಅಪಘಾತಕ್ಕೆ ಕಾರಣ ಏನು ಅನ್ನೋ ಅಂಶದ ಪತ್ತೆಗೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಅಪಘಾತಗಳ ಕಾರಣ ಬೆನ್ನತ್ತಿ ಹೊರಟ ಅಧಿಕಾರಿಗಳಿಗೆ ಸದ್ಯ ಮದ್ಯದ ಘಾಟು ಮೂಗಿಗೆ ಹೊಡೆದಿದೆ. ಬೆಳ್ಳಂಬೆಳಗ್ಗೆ ಬಿಎಂಟಿಸಿ ಚಾಲಕರು ಎಣ್ಣೆ ಏಟಿನಲ್ಲಿ ಬಸ್ ಚಲಾಯಿಸುತ್ತಿರುವುದು ಪತ್ತೆಯಾಗಿದೆ. ಇನ್ನು ಎಲೆಕ್ಟ್ರಿಕ್ ಬಸ್ಗಳಿಂದ 3 ವರ್ಷದಲ್ಲಿ ಅಂದಾಜು 40 ಜನರ ಸಾವಾಗಿದೆ. ಗುತ್ತಿಗೆ ಆಧಾರದ ಮೇಲೆ ಸಂಚಾರ ಮಾಡುತ್ತಿರುವ ಇವಿ ಬಸ್ಗಳು ಬೆಂಗಳೂರಲ್ಲಿ ಸಾಲು ಸಾಲು ಆಕ್ಸಿಡೆಂಟ್ನಲ್ಲಿ ಭಾಗಿಯಾಗಿವೆ. ಇನ್ನು ಅಧಿಕಾರಿಗಳು ತನಿಖೆ ನಡೆಸಿದ ಸಂದರ್ಭದಲ್ಲಿ ಮದ್ಯ ಸೇವನೆ ಮಾಡಿ ಕೆಲ ಇವಿ ಬಸ್ ಚಾಲಕರಿಂದ ಚಾಲನೆ ಮಾಡಿರುವ ಅಂಶ ಬೆಳಕಿಗೆ ಬಂದಿದೆ. ಲಂಗು ಲಗಾಮಿಲ್ಲದೆ ಬಸ್ ಚಾಲನೆ ಜೊತೆಗೆ ಬೆಳಗ್ಗೆ ಡ್ಯೂಟಿಗೆ ಬರುವಾಗ ಎಣ್ಣೆ ಮತ್ತಲ್ಲಿ ಬರ್ತಿರೋದು ಪರೀಕ್ಷೆ ಮಾಡಿದಾಗ ಪತ್ತೆಯಾಗಿದೆ. ಇನ್ನು ಬಿಎಂಟಿಸಿ ಬಸ್ ಚಾಲಕರ ನೇಮಕಾತಿ ಮಾಡುವಾಗ ಮೆಡಿಕಲ್ ಟೆಸ್ಟ್ಗಳನ್ನು ನಡೆಸಲಾಗುತ್ತೆ. ಆದರೆ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡುವ ಚಾಲಕರಿಗೆ ಯಾವುದೇ ರೀತಿಯ ಮೆಡಿಕಲ್ ಟೆಸ್ಟ್ ನಡೆಸಲಾಗುತ್ತಿಲ್ಲ. ಇದಕ್ಕೆ ಸಾಕ್ಷಿಯಂತಿರೋದು ಕಳೆದ ಶನಿವಾರ ನಡೆದ ಅಪಘಾತ. ಹೌದು, ಪಿಟ್ ಸಮಸ್ಯೆ ಇರೋ ಚಾಲಕನ ನೇಮಕಾತಿಯಿಂದಾಗಿ ಬಸ್ ಸರಣಿ ಅಪಘಾತಕ್ಕೆ ಕಾರಣವಾಗಿದೆ. ಚಿನ್ನಸ್ವಾಮಿ ಬಳಿ ಚಾಲಕನಿಗೆ ಪಿಟ್ಸ್ ಬಂದು 9 ವಾಹನಗಳ ಡಿಕ್ಕಿ ಪ್ರಕರಣದಲ್ಲಿ ಸಿಸಿಟಿವಿ ದೃಶ್ಯ ಲಭ್ಯವಾಗಿದ್ದು, ದಾರಿಯುದ್ದಕ್ಕೂ ಮೆಡಿಸನ್ ಮಾತ್ರೆಗಳನ್ನ ಸೇವಿಸುತ್ತಾ ಬಸ್ ಚಲಾಯಿಸುತ್ತಿರೋದು ಹಾಗೂ ಆರೋಗ್ಯ ಸರಿ ಇಲ್ದಿದ್ರೂ ಎಲೆಕ್ಟ್ರಿಕ್ ಬಸ್ ಚಾಲಕ ಡ್ರೈವಿಂಗ್ ಮಾಡಿರೋದು ಬಯಲಾಗಿದೆ. ಒಟ್ನಲ್ಲಿ ಚಾಲಕರ ನಿರ್ಲಕ್ಷ್ಯಕ್ಕೆ ಅಮಾಯಕರ ಜೀವಗಳು ಬಲಿಯಾಗುತ್ತಿದ್ದು, ಈ ಬಗ್ಗೆ ಬಿಎಂಟಿಸಿ ಗಮನವಹಿಸಲೇಬೇಕಾದ ಅಗತ್ಯವಿದೆ. Charan Moodbidri, Metro Bureau, Guarantee News, Bengaluru.